ನಾಯಿಗಳ ಮೂಲಕ ಕ್ಯಾನ್ಸರ್ ರೋಗವನ್ನು ಪತ್ತೆ ಹಚ್ಚೋದ್ರ ಬಗ್ಗೆ.
ವ್ಯಕ್ತಿಯ ರಕ್ತವನ್ನು ಅಥವಾ ವ್ಯಕ್ತಿಯ ಒಂದು ಬಯಾಪ್ಸಿ ಮಾಡಿ ಒಂದು ಟಿಶ್ಯೂ ಅಂಗಾಂಶವನ್ನು ತೆಗೆದುಕೊಂಡು ಮಾಡೋ ಅಂಥದ್ದು.
ಎಸ್,
ಆದರೆ ಹಂಗೆ ಮಾಡದೆ ಸುಮ್ಮನೆ ಹಾಗೇನೆ ಲಂಗ್ ಕ್ಯಾನ್ಸರ್ಗೆ ಪ್ರಯತ್ನ ಮಾಡಿದ್ದಾರೆ, 90% ಅಚೀವ್ ಮಾಡಿದ್ದಾರೆ. ಇದರಲ್ಲಿ 400 ಮಿಲಿಯನ್ ಆಲ್ಫ್ಯಾಕ್ಟ್ರಿ ನ್ಯೂರಾನ್ಸ್ಗಳಿದೆ. ಅದಕ್ಕೆ ಆಲ್ಫ್ಯಾಕ್ಟ್ರಿ ಅಂದರೆ ವಾಸನೆ.
ಏನು ಹಂಗೆ ವಾಸನೆ? ಓಕೆ.
ಮನುಷ್ಯನಿಗಿರೋದು 20 ಮಿಲಿಯನು.
Dr Malini S Suttur ಅವ್ರ ಜೊತೆ ಮಾತಾಡ್ತಾ ಇದ್ದೆ, Chairperson of Department of Genetics and Genomics. ನಾವು ಒಂದು ಇತ್ತೀಚೆಗೆ ಒಂದು ವಿಚಾರ ನಾನು ಮಾಧ್ಯಮಗಳಲ್ಲಿ ನೋಡಿದೆ, ಮೇಡಮ್ ಮೂಲಕ ನನಗೆ ಗೊತ್ತಾಯ್ತು. ಅದೇನೆಂದರೆ ನಾಯಿಗಳ ಮೂಲಕ ಕ್ಯಾನ್ಸರ್ ರೋಗವನ್ನು ಪತ್ತೆ ಹಚ್ಚೋದ್ರ ಬಗ್ಗೆ. ಅದು ಸ್ವಲ್ಪ ಆಶ್ಚರ್ಯ ಅನ್ನಿಸ್ತು ನನಗೆ, ಹೇಗೆ ಇದು ಸಾಧ್ಯ ಅನ್ನೋ ಅಂಥೇಳಿ. ಹೇಗೆ ಇದು ಅಂದರೆ ನಾಯಿಗಳ ಮೂಲಕ ಹೇಗೆ ಕ್ಯಾನ್ಸರ್ ಪತ್ತೆ ಹಚ್ಚೋಕ್ಕೆ ಸಾಧ್ಯ ಮೇಡಮ್?
ಸರ್, ಈಗ ನಾಯಿಗಳನ್ನು ನಾವು ಸುಮಾರು ನಿಮಗೆ ಗೊತ್ತಿರೋ ಹಾಗೆ ಬೇಕಾದಷ್ಟು ಅದು ಹೈಲಿ ಡೊಮೆಸ್ಟಿಕೇಟೆಡ್, ಮನುಷ್ಯನಿಗೆ ತುಂಬ ಹತ್ತಿರವಾಗಿರೋಂಥ ಪ್ರಾಣಿ ನಾಯಿ. ಮತ್ತು ಎಲ್ಲ ಕಡೆ ಅದನ್ನು ಬಳಕೆ ಮಾಡ್ತಾರೆ, ರಕ್ಷಣಾ ವ್ಯವಸ್ಥೆಯಲ್ಲಿ ಮಾಡ್ತಾರೆ. ಆಮೇಲೆ ಏನೋ ಒಂದು ಡಿಸಾಸ್ಟರ್ ಆಗಿದೆ, ಯಾರೋ ಒಳಗಡೆ ಸೇರ್ಕೊಂಡಿದ್ದಾರೆ ಅಂದರೆ ಅದನ್ನ ಗುರುತು ಹಿಡಿಯೋಕ್ಕೆ ನಾಯಿಗಳನ್ನು ಬಳಕೆ ಮಾಡ್ತಾರೆ, ಡಿಫೆನ್ಸಲ್ಲಿ ಮಾಡ್ತಾರೆ, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ನಿಮಗೆ ಗೊತ್ತಿರ್ಬೋದು ಬೇಕಾದಷ್ಟು ಥರ ಅದಕ್ಕೆ ಟ್ರೈನಿಂಗ್ ಎಲ್ಲ ಕೊಟ್ಟು ಅದ್ಭುತವಾಗಿ ಅವು ಒಂದು ಹಂತದವರೆಗೂ ಅವನು ಕೊಲೆಗಾರ ಆಗ್ಬೋದು, ಕಳ್ಳ ಆಗ್ಬೋದು, ಎಲ್ಲಿ ಹೋಗಿದ್ದಾನೆ ಅಂತ ಒಂದು ಹಂತದವರೆಗೂ ತಗೊಂಡೋಗುತ್ತದು.
ಹೌದು ಹೌದು,
ಅಂದರೆ ಅಂಥ ಅದ್ಭುತವಾದ ಒಂದು ಶಕ್ತಿ ಏನಿದೆ, ವಾಸನಾ ಶಕ್ತಿ ಇದೆಯಲ್ಲ, ಅದು ನಾಯಿಗಿದೆ. ಮತ್ತು ನಾಯಿ ಮನುಷ್ಯನ ಜೊತೆ ಅದರ ಸಂಬಂಧ ತುಂಬ ಚೆನ್ನಾಗಿದೆ, ನಿಕಟವಾದ ಸಂಬಂಧ. ಮತ್ತು ತುಂಬ ಸುಲಭವಾಗಿ ಮನುಷ್ಯನ ಮನಸ್ಥಿತಿನ ಅರ್ಥಕೊಂಡು ಇರೋಂಥ ಪ್ರಾಣಿ ನಾಯಿ ಅನ್ಬೋದು. ಮತ್ತು ಟ್ರೈನಿಂಗು ಸಹ ತುಂಬ ಚೆನ್ನಾಗಿ ಮಾಡ್ಬೋದು. ಸೊ ಇವಾಗ ವಿಜ್ಞಾನಿಗಳು ಏನು ಮಾಡಿದ್ದಾರೆ ಅಂದರೆ, ನಾಯಿನ ಎಲ್ಲ ಕಡೆ ನಾವು ಬಳಕೆ ಮಾಡ್ತೀವಿ, ಕೆಲವೊಂದು ಕಾಯಿಲೆಗಳನ್ನು ಪತ್ತೆ ಹಚ್ಚೋಕ್ಕೆ ಯಾಕೆ ಇದನ್ನು ನಾವು ಬಳಕೆ ಮಾಡ್ಕೋಬಾರ್ದು ಅಂತ ಒಂದು ಪ್ರಯತ್ನ ನಡೀತಾ ಇದೆ. ಇದು ಸ್ಟಡೀಸು ಸ್ಟಿಲ್ ಇದು ಗೋಯಿಂಗ್ ಆನ್, ಆ ಥರದ್ದು ಸ್ಟಡಿ ಇದು. ಇಲ್ಲೇನು ಮಾಡ್ತಾ ಇದ್ದಾರೆ ಅಂತಂದರೆ, ಇನ್ವೇಸಿವ್ ಟೆಕ್ನಿಕ್ ಅಂದರೆ ಈಗ ಕ್ಯಾನ್ಸರ್ ಅಂತ ಇದೆ, ಕ್ಯಾನ್ಸರ್ ಬಂದಿರೋದನ್ನ ನೀವು ಪತ್ತೆ ಹಚ್ಚಬೇಕು ಅಂದರೆ ನೀವೇನು ಮಾಡಬೇಕು, ನೀವು ಬಯಾಪ್ಸಿ ಮಾಡಬೇಕು, ಆ ಕ್ಯಾನ್ಸರ್ ಗೆಡ್ಡೆ ತಗೋಬೇಕು, ಅದನ್ನು ಲ್ಯಾಬಿಗೆ ಕಳಿಸಿ ಅದನ್ನು ಮೈಕ್ರೋಸ್ಕೋಪಲ್ಲಿ ಸೆಕ್ಷನಿಂಗ್ ಎಲ್ಲ ಮಾಡಿ ಅದನ್ನು ಅಬ್ಸರ್ವ್ ಮಾಡಬೇಕು. ಇಲ್ಲ ಬೇರೆ ಬೇರೆ ಥರದ್ದು ಇದೆ ಅದರಲ್ಲಿ, ಹಾರ್ಮೋನಲ್ಲು ಬೇರೆ ಬೇರೆ ಥರದ ಪರೀಕ್ಷೆಗಳಿಂದ ಫೈನಲ್ ಆಗಿ ನಿಮಗೆ ಗೊತ್ತಾಗುತ್ತೆ ಇದು ಈ ವ್ಯಕ್ತಿಗೆ ಕ್ಯಾನ್ಸರ್ ಇದೆ ಅಂತೇಳಿ. ಇದು ಈ ರುಟೀನಲ್ಲಿ ಎಲ್ಲ ಕಡೆ ನಡೀತಾ ಇರೋ ಅಂಥದ್ದು. ಆದರೆ ಇನ್ವೇಸಿವ್, ಇದು ಇನ್ವೇಸಿವ್ ಅಂತಂದರೆ ವ್ಯಕ್ತಿಯ ರಕ್ತವನ್ನು ಅಥವಾ ವ್ಯಕ್ತಿಯ ಒಂದು ಬಯಾಪ್ಸಿ ಮಾಡಿ ಒಂದು ಟಿಶ್ಯೂ ಅಂಗಾಂಶವನ್ನು ತೆಗೆದುಕೊಂಡು ಮಾಡೋ ಅಂಥದ್ದು.
ಎಸ್,
ಆದರೆ ಹಂಗೆ ಮಾಡದೆ ಸುಮ್ಮನೆ ಹಾಗೇನೆ ನೋಡ್ಬಿಟ್ಟು ಏನಾದರೂ ವ್ಯಕ್ತಿಗೆ ಕ್ಯಾನ್ಸರ್ ಇದೆಯಾ ಅಂತ ಪತ್ತೆ ಹಚ್ಚಕ್ಕೆ ಸಾಧ್ಯನಾ ಅಂತ ಒಂದು ಪ್ರಶ್ನೆ ವಿಜ್ಞಾನಿಗಳು ಮಾಡಿಕೊಂಡು, ನಾಯಿಗಳು ಅತ್ಯಂತ ವಾಸನಾ ಶಕ್ತಿ ತುಂಬ ಚೆನ್ನಾಗಿರೋದ್ರಿಂದ ಮನುಷ್ಯನ ದೇಹದಲ್ಲಿ ಏನಾದರೂ ವಾಸನೆಯಲ್ಲಿ ಬದಲಾವಣೆ ಉಂಟಾದರೆ ಅದರಿಂದ ಏನಾದರೂ ಕಂಡುಹಿಡಿಬಹುದಾ ಅಂತೇಳಿ ಪ್ರಯತ್ನ ಮಾಡಿದ್ದಾರೆ. ತುಂಬ ಚೆನ್ನಾಗಿ ವರ್ಕ್ ಆಗ್ತಾ ಇದೆ ಇದು. ಇದರಲ್ಲಿ ಪ್ರಾಸ್ಟೇಟ್ ಕ್ಯಾನ್ಸರ್ಗೆ, ಲಂಗ್ ಕ್ಯಾನ್ಸರ್ಗೆ ಪ್ರಯತ್ನ ಮಾಡಿದ್ದಾರೆ. 90% ಅಚೀವ್ ಮಾಡಿದ್ದಾರೆ ಇದರಲ್ಲಿ. ಲಂಗ್ ಕ್ಯಾನ್ಸರ್ ವ್ಯಕ್ತಿ ಹತ್ರ ಈ ನಾಯಿಗಳು ಹೋಗಿ ಅವನ ಮೂಸು ಎಲ್ಲ ನೋಡಿದಾಗ ಆ ವ್ಯಕ್ತಿಗೆ ಕ್ಯಾನ್ಸರ್ ಇದೆ ಅಂತೇಳಿ ಅವು ಪತ್ತೆ ಹಚ್ಚಿರೋ ಅಂಥದ್ದು. ಅದೇ ಥರ ಅದನ್ನು breast cancer, prostate cancer, ovarian cancer, ಈ ಥರ ಬೇಕಾದಷ್ಟು ಬೇರೆ ಬೇರೆ ಥರದ ಕ್ಯಾನ್ಸರ್ಗಳಿಗೆ ನಾಯಿಗಳನ್ನು ಬಳಸ್ಕೊಂಡು ಆ ಕ್ಯಾನ್ಸರ್ನ ಪತ್ತೆ ಹಚ್ಚಿದ್ದಾರೆ. ಅಂದರೆ ಇದು ಒಂಥರ ಸ್ಕ್ರೀನಿಂಗ್ ಲೆವೆಲಲ್ಲಿ ಹೇಳ್ಬೋದು. ಅಂದರೆ ಒಂದು ತುಂಬ ಜನ ಇದ್ದಾಗ ಸ್ಕ್ರೀನ್ ಮಾಡ್ತೀವಿ ನೋಡಿ, ಈಗ ಸರ್ವಿಕ್ಸ್ ಕ್ಯಾನ್ಸರ್ ಸ್ಕ್ರೀನಿಂಗ್ ಅಂತ ಇರುತ್ತೆ. ಅದೇನು ಮಾಡ್ತಾರೆ, ಸಾವಿರಾರು ಜನಕ್ಕೆ ಮಾಡ್ತಾರೆ. ಅದು ತುಂಬ ಒಂದು ಸ್ವಲ್ಪ ಕ್ರೂಡ್ ಮೆಥಡ್ ಅಂತಲೇ ಅನ್ಬೋದು. ಆಮೇಲೆ ಅಲ್ಲಿ ಯಾರು ಪಾಸಿಟಿವ್ ಬಂದಿರುತ್ತೆ, ಪ್ಯಾಪ್ಸ್ಮಿಯರ್ ಟೆಸ್ಟ್ ಅಂತ ಮಾಡ್ತಾರೆ ಸರ್ವಿಕ್ಸ್ ಕ್ಯಾನ್ಸರಲ್ಲಿ. ಪ್ಯಾಪ್ಸ್ಮಿಯರ್ ಟೆಸ್ಟ್ ಅಂತಂದರೆ ಕ್ಯಾನ್ಸರ್ ಇದೆಯಾ ಇಲ್ವಾ ಅಂತ ಸುಮ್ಮನೆ ಹಾಗೆ ಕ್ರೂಡಾಗಿ ನೋಡೋದು. ಫೈನಲಿ ಯಾರಿಗಾರು ಪಾಸಿಟಿವ್ ಬಂದರೆ ಫರ್ದರ್ ಟೆಸ್ಟ್ಗೆ ಅವ್ರನ್ನ ಕಳಿಸೋದು. ಅಂದರೆ ಅದು ಒಂಥರ ಸ್ಕ್ರೀನಿಂಗ್ ಅಂತ ಅಂತೀವಿ ಇದನ್ನು. ಏಕೆಂದರೆ ಲಾರ್ಜ್ ನಿಮಗೆ ಒಂದು ಪಾಪ್ಯುಲೇಷನ್ ಇದ್ದಾಗ ನೀವು ಪ್ರತಿಯೊಬ್ಬರಿಗೂ ಎಲೈಸಾ ಆಗಲಿ, ಪ್ರತಿಯೊಬ್ಬರಿಗೂ DNA ಅಂಥದ್ದು ಮಾಡೋಕ್ಕಾಗಲ್ಲ. ನೀವು ಅದು ಸ್ಕ್ರೀನ್ ಥರ ಮಾಡಬೇಕು. ಸ್ಕ್ರೀನ್ ಮಾಡಿ ಫೈನಲಿ ನೀವು ಒಂದಷ್ಟು ಜನನ ಪಿಕ್ ಮಾಡಿ ಇರೋವ್ರನ್ನ, ಪಾಸಿಟಿವ್ ಬಂದಿರೋರನ್ನ ಫರ್ದರ್ ಇನ್ವೆಸ್ಟಿಗೇಷನ್ಗೆ ಕಳಿಸ್ಬೇಕು. ಇದು ನಾಯಿಗಳನ್ನು ಬಳಸ್ಕೊಂಡು ಮಾಡ್ತಿರೋದು ಸ್ಕ್ರೀನಿಂಗ್ ಮೆಥಡ್ ಇದು. ಸೊ ಇಲ್ಲೇನು ಮಾಡಿದ್ದಾರೆ, ಮೆಲನೋಮಾ ಹಂತ, ಎಕ್ಸಾಕ್ಟ್ಲಿ ಮೊದಲನೇ ಹಂತದ ಪರೀಕ್ಷೆ.
ಅಂದರೆ ಮೊದಲನೇ ಹಂತದ ಪರಿಶೀಲನೆ,
ಪಾಸಿಟಿವ್ ಬಂದರೆ ನೀವು ಆಮೇಲೆ ಬೇಕಾದ್ರೆ ಟೆಸ್ಟ್ ಮಾಡಿಸಿ, ಬೇರೆ ಬೇರೆದ್ದು ಏನೇನು ಅವೈಲೇಬಲ್ ಇದೆ. ಬಟ್ ಇಲ್ಲಿ ನಾನ್ ಇನ್ವೇಸಿವ್ದು, ಇಲ್ಲಿ ನಿಮಗೆ ಬ್ಲಡ್ ಡ್ರಾ ಮಾಡ್ತಿಲ್ಲ, ಟಿಶ್ಯೂ ತಗಂತಿಲ್ಲ, ಏನೂ ಇಲ್ಲ, ಸುಮ್ಮನೆ ಹಾಗೆ ನಿಮ್ಮನ್ನು ಅವಲೋಕನ ಮಾಡಿ ಅದನ್ನು ಇದೆ ಅಂತ ಸಸ್ಪೆಕ್ಟ್ ಮಾಡ್ತಾ ಇರೋದು. ಫೈನಲಿ ಫರ್ದರ್ ಇನ್ವೆಸ್ಟಿಗೇಷನಿಂದ ಪ್ರೂವ್ ಆಗುತ್ತದು, ಆಗಿದೆಯೋ ಇಲ್ವೋ ಅನ್ನೋದು ಗೊತ್ತಾಗುತ್ತೆ. ಮೆಲನೋಮಾ ಆಫ್ ಸ್ಕಿನ್ ಅಂತ ಇದೆ, ಸ್ಕಿನ್ ಕ್ಯಾನ್ಸರು. ಇದ್ರ ಹತ್ರ ಇದನ್ನು ಅಷ್ಟೇ ತುಂಬ ಚೆನ್ನಾಗಿ ಅವು ಬಂದು ಆ ಸ್ಕಿನ್ ಕ್ಯಾನ್ಸರ್ದು ಏನೋ ಒಂದು ಏನೋ ಗುಳ್ಳೆನೋ ಗೆಡ್ಡೆನೋ ಏನೋ ಒಂದಿದ್ದಾಗ ಅದನ್ನು ಮೂಸಿ ನೋಡಿ ಅದು ಕಂಡುಹಿಡಿಯೋದು ಬಹಳಷ್ಟು ಇದರಲ್ಲಿ ಪಾಸಿಟಿವ್ ಬಂದಿದೆ. ಅಂದರೆ ನಾಯಿಗಳ ಹತ್ರ ಏನು ಮಾಡಿಸಿದ್ದಾರೆ, ಕರೆಕ್ಟಾಗಿ ಅದನ್ನು ಐಡೆಂಟಿಫೈ ಮಾಡಿದೆ. ನಾಯಿಗಳೇ ಏಕೆ ಅಂತ ನಾವು ನೋಡೋದಾದರೆ, ಈ ವಾಸನಾ ಶಕ್ತಿ ತುಂಬ ಚೆನ್ನಾಗಿರೋದು ಬೇರೆ ಪ್ರಾಣಿಗಳು ಇದೆ. ಬೆಕ್ಕು ನಾಯಿಗಿನ್ನ ಚೆನ್ನಾಗಿ ವಾಸನೆ ಇದೆ ಅದಕ್ಕೆ. ಆಮೇಲೆ ಹಂದಿಗಳು ವಾಸನಾ ಶಕ್ತಿ ನಾಯಿಗಳಿಗಿನ್ನ ಚೆನ್ನಾಗಿದೆ. ಮತ್ತು ಬೇರೆ ರೋಡೆಂಟ್ಸು, ಇಲಿಗಳೆಲ್ಲ ಇದೆಯಲ್ಲ, ಅವಕ್ಕೂ ಚೆನ್ನಾಗಿದೆ ವಾಸನಾ ಶಕ್ತಿ, ತುಂಬ ಚೆನ್ನಾಗಿ ಸೂಕ್ಷ್ಮತೆ ಇದೆ, ಗ್ರಹಿಕೆ ಮಾಡೋ ಶಕ್ತಿ ಇದೆ. ಆದರೆ ಅವುಗಳನ್ನ ನಾವು ಏನು ಯಾವುದನ್ನು ಬಳಸೋಕ್ಕಾಗಲ್ಲ, ಏಕೆಂದರೆ ಅವನ್ನ ಯಾವನ್ನೂ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ನೀವು ಬೆಕ್ಕನ್ನು ಟ್ರೈನ್ ಮಾಡೋಕ್ಕಾಗಲ್ಲ, ಅದು ಹಾಲು ಕುಡ್ಕೊಂಡು ಓಡೋಗುತ್ತೆ ಅಷ್ಟೇ. ಇಲಿಗಳನ್ನ ಟ್ರೈನ್ ಮಾಡೋಕ್ಕಾಗಲ್ಲ, ಆಮೇಲೆ ಹಂದಿಗಳನ್ನ ಟ್ರೈನ್ ಮಾಡೋಕ್ಕಾಗಲ್ಲ. ನೀವು ಟ್ರೈನ್ ಮಾಡೋಕ್ಕಾಗೋದು ನಾಯಿ ಮಾತ್ರ. ಹಾಗಾಗಿ ನಾಯಿಗಳನ್ನು ಈ ಫೀಸಿಬಿಲಿಟಿ ಆಫ್ the study, ಆ ಫೀಸಿಬಲ್ ಅಂತ ನೋಡಿದಾಗ ನಾಯಿಗಳು ನೀವು ಹೇಳ್ದಂಗೆ ಕೇಳುತ್ತೆ. ಮತ್ತು ಇಲ್ಲೇನು ಮಾಡ್ತಾರೆ ಅಂದರೆ ಅವರು ನಾರ್ಮಲ್ ಮನುಷ್ಯನನ್ನು ಅವನ ವಾಸನೆಯನ್ನು ಅದಕ್ಕೆ ಅಭ್ಯಾಸ ಮಾಡಿಸ್ತಾರೆ. ನಾರ್ಮಲ್ ಅಂದರೆ ಹೇಗಿರುತ್ತೆ ಅಂತ ಅಭ್ಯಾಸ ಆಗುತ್ತೆ ಅದಕ್ಕೆ. ಆಮೇಲೆ ಕ್ಯಾನ್ಸರ್, ಇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಥರ. ಇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಲ್ಲಿ ಆ ಮಿಷನ್ಗೆ ಲರ್ನಿಂಗ್ ಕೊಡಬೇಕು ನೀವು, ತುಂಬ ಆ ಥರದನ್ನು ಫೀಡ್ ಮಾಡಿ ಈ ಥರ ಪ್ಯಾಟ್ರನ್ ಇದು ಅಂತ ಕೊಡಬೇಕು, pattern recognition ಮಾಡುತ್ತೆ ನೋಡಿ.
ಪ್ಯಾಟರ್ನ್ ರೆಕಗ್ನಿಷನ್.
ಅದೇ ಥರ ಇದು ನಾರ್ಮಲ್ ಪ್ಯಾಟ್ರನ್, ಡಿಸೀಸ್ ಪ್ಯಾಟ್ರನ್ನ ನಾಯಿಗಳಿಗೆ ಟ್ರೈನ್ ಅಪ್ ಮಾಡೋದು. ಸೇಮ್ ಅದೇ ಥರನೇ, ಅದೇ ಮೆಕ್ಯಾನಿಸಮ್ ಇಲ್ಲೂ.
ನಾರ್ಮಲ್ಲನ್ನು ಸ್ಮೆಲ್ ಕಂಡುಹಿಡಿಯುತ್ತೆ, ಅಂದರೆ ಅಭ್ಯಾಸ ಮಾಡ್ಕೊಳ್ಳುತ್ತೆ. ಮತ್ತು ಕ್ಯಾನ್ಸರ್ದನ್ನು ಅದರಲ್ಲಿ ಬೇರೆ ಬೇರೆ ಥರದ ಕ್ಯಾನ್ಸರ್ದನ್ನು ಅಭ್ಯಾಸ ಮಾಡಿಸ್ಬೇಕು. ಅದಕ್ಕೆ ನಿಮಗೆ ತುಂಬ ಒಂದು ಲಾರ್ಜ್ ಪಾಪ್ಯುಲೇಷನ್ ಬೇಕು. ಒಂದು 100 100 100 ಜನ, 100 ಜನ ಸರ್ವಿಕ್ಸ್ ಕ್ಯಾನ್ಸರ್, 100 ಜನ ಲಂಗ್ ಕ್ಯಾನ್ಸರ್, ಈ ಥರದನ್ನೆಲ್ಲ ಮಾಡಿ ಅದನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಇದು ಸ್ಟಿಲ್ ಅದು ಇನ್ನೂ ಒಂದು ಪ್ರಯತ್ನದ ಹಂತದಲ್ಲೇ ಇದೆ. ಕಾರಣ ಏನಂದರೆ ನಾಯಿಗಳ ಒಂದು ಆಲ್ ಫ್ಯಾಕ್ಟ್ರಿ ಇದೆಯಲ್ಲ, 400 ಮಿಲಿಯನ್ ಆಲ್ ಫ್ಯಾಕ್ಟ್ರಿ ನ್ಯೂರಾನ್ಸ್ಗಳಿದೆ ಅದಕ್ಕೆ. ಆಲ್ ಫ್ಯಾಕ್ಟ್ರಿ ಅಂದರೆ ವಾಸನೆ.
ಏನು ಹಂಗೆ ವಾಸನೆ, ಓಕೆ ಓಕೆ.
ಮನುಷ್ಯನಿಗಿರೋದು 20 ಮಿಲಿಯನ್, 20 ಮಿಲಿಯನ್ ಅಷ್ಟೇ ನಮಗೆ.
ಹ್ಞೂ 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 ಹ್ಞೂ
ಅವಕ್ಕೆ 400 ಮಿಲಿಯನ್ ಎಷ್ಟು ಆಯಿತು ನೋಡಿ. ಅದಕ್ಕೆ ನೋಡಿ ಅವು ಎಷ್ಟು ಅವಕ್ಕೆ ಸೂಕ್ಷ್ಮವಾಗಿರುತ್ತೆ ಅಂದರೆ ವಾಸನಾ ಶಕ್ತಿ ಅದ್ಭುತವಾಗಿ ಕಂಡುಹಿಡಿಯುತ್ತೆ. ನಾವು ಇನ್ನೊಂದು ವಿಡಿಯೋದಲ್ಲಿ ಇದ್ವು, ಸಾಯ ಅಂತ ಹಂತದಲ್ಲಿ ದೇಹದಲ್ಲಿ ಒಂದು ಬೆವರಿನ ವಾಸನೆ ಬದಲಾವಣೆಯಾಗುತ್ತೆ ಅಂತ. ನಮಗೆ ಅಷ್ಟು ಸಣ್ಣದಾಗಿ ಗೊತ್ತಾಗುತ್ತೆ, ಆದರೆ ನಾಯಿಗಳಿಗೆ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಏಕೆಂದರೆ 400 ತುಂಬ ದೊಡ್ಡ ನಂಬರು 20 ಗೋಲ್ಸಿದ್ರೆ. ಹಾಗಾಗಿ ನಾಯಿಗಳನ್ನು ಇತ್ತೀಚೆಗೆ ಅದನ್ನು ಸ್ವಲ್ಪ ಟ್ರೈನ್ ಅಪ್ ಮಾಡ್ತಾ ಇದ್ದಾರೆ. ಏಕೆಂತಂದರೆ ರುಟೀನ್ ಇದ್ರ ಬದಲು ಈಗ ನೋಡಿ ಡ್ರಗ್ಲೆಸ್ ಥೆರಪಿ ಅಂತ ಬರ್ತಾ ಇದೆ ನಮ್ಮ ವೈದ್ಯಕೀಯ ಇದರಲ್ಲಿ ಬೇಕಾದಷ್ಟು ಬೇರೆ ಬೇರೆ ಮೆಥಡ್ ಇದೆ, ಬೇಕಾದಷ್ಟಿದೆ ಡ್ರಗ್ಲೆಸ್ ಥೆರಪಿಲಿ.
ಹೌದು ಹೌದು,
ಅದೇ ಥರ ಇದೂ ನಾನ್ ಇನ್ವೇಸಿವ್ ಮೆಥಡಾಲಜಿ. ಆದಷ್ಟು ಒಬ್ಬ ಮನುಷ್ಯನಿಗೆ ಏನೋ ಅವನಿಗೆ ತೊಂದರೆ ಆಗದಿದ್ದ ಹಾಗೆ ಒಂದು ಸ್ಕ್ರೀನಿಂಗ್ ಮಾಡಿ ಸ್ಕ್ಯಾನ್ ಥರ ಮಾಡಿ ಕಾಯಿಲೆಗಳನ್ನು ಕಂಡುಹಿಡಿಯೋದು ಪ್ರಯತ್ನದಲ್ಲಿದೆ. ಮುಂದಿನ ದಿನದಲ್ಲಿ ಇದು ಯಶಸ್ಸು ಪಡಿಬೋದು. ಬಟ್ ಇದು ಸ್ಟಿಲ್ ಏನು ಅಂದರೆ ಇಲ್ಲಿ ಕೆಲವು ಡಿಮೆರಿಟ್ಸು ಇದೆ. ನಾಯಿಗಳು ಆರೋಗ್ಯವಂತವಾಗಿರಬೇಕು, ಟ್ರೈನಿಂಗ್ ಸರಿಯಾಗಿರಬೇಕು, ಇದೆಲ್ಲ ಇದೆ. ಇಲ್ಲಾಂದರೆ ರಾಂಗ್ ಆಗ್ಬೋದು ಅದು.
ಎಕ್ಸಾಕ್ಟ್ಲಿ.
ಹಾಗಾಗಿ.